ಹಾಯ್ ಹಾಯ್. ಒಂದು ಸಂತೋಷ ಸುದ್ದಿ ಗೊತ್ತಾ? ಇವ್ರು ಎತ್ತಿ ಬರಕ್ ಆಗ್ತಿಲ್ಲ ಅಂತ ಅಜ್ಜಿ ಬಂದಿದೆ. ನಾವು ನಮ್ಮ ದೇವ್ರ ಪವಾಡ ಅನ್ನೋಕ್ಕಿಂತ ಅಮ್ಮನ ನಂಬಿಕೆ. ಸರಿ ನೋಡಿ, ನೀವು ಆಗಲ್ಲ ಆಗಲ್ಲ ಅಂತೀರಿ. ಎಷ್ಟು ವಯಸ್ಸು?
ಎಂಬತ್ತೈದು.
ಎಂಬತ್ತಾರು. ನಾನೇ ದೊಡ್ಡನು. ನಲವತ್ತೆರಡು ದೊಡ್ಡನಲ್ವಾ?
ಅಲ್ವೇ?
ಯಾವ್ದು ಪಟ್ಟು ಬರುತ್ತೆ?
ಮತ್ತೆ
ಚೆನ್ನಾಗಿದೆಯಾ? ಹಾಂ, ಇಷ್ಟು ಮಾತ್ರ. ಏನಾಗಿತ್ತಮ್ಮ?
ಬಂದಿದ್ದು
ಬೇಕು ಅಂತ ಯಾವಾಗೂ ಅದೇ ದೇವ್ರನ್ನ ನೆನೆಸ್ಕೊಂಡು ನಡೆಯಲ್ಲ.
ಈಗ ನಡೀತಾವ್ರ ಅದರ ಒಂದು ಟ್ರೈ ಮಾಡೋಣ. ನಡೆಯೋಕ್ಕಾಗಲ್ಲ ಅಂತ ಒಂದ್ಸರಿ ಬಂದಾಗ ಈ ಸರಿ ನಡೆಸ್ಬಿಡೋಣ. ತಿರ್ಕೊಂಬನ್ನಿ ಇಬ್ರು ಅಲ್ವಾ? ಹಾಂ, ಇಲ್ಲ ಸರಿ ಹೋಗ್ತಾರೆ, ಸರಿ ಹೋಗಿದ್ದಾರೆ. ಒಂದು ಆಶೀರ್ವಾದ ಮಾಡು.
ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿ ಕಾಪಾಡಲಿ.
ದೇವರು ಚೆನ್ನಾಗಿ ಕಾಪಾಡಲಿ ಅಂತೀಯ. ಇದಕ್ಕಿಂತ ಆಶೀರ್ವಾದ ಬೇಕಾ? ನಿಮ್ಮಲ್ಲ
ಮೈಸೂರು ಬ್ಯಾಟರಾಯನಪುರದಿಂದ. ನಮ್ಮ ತಂದೆಗೆ ಬ್ಲಡ್ ಇಲ್ಲ ಅಂದ್ಬಿಟ್ಟು ಫುಲ್ಲು ಇದಾಗಿ ಡಾಕ್ಟ್ರು ಇದಾಗುತ್ತೆ ಅಂತ ಹೇಳಿದ್ರು. ಈ ತಾಯಿನ ಬೇಡ್ಕೊಂಡು ಹರಕೆ ಕಟ್ಟಿಕೊಂಡ್ಮೇಲೆ ಆ ಹನ್ನೊಂದು ಏಯ್ಟ್ ಪಾಯಿಂಟ್ ಇದ್ದಿದ್ದು ಹನ್ನೊಂದು ಪಾಯಿಂಟ್ ಬಂದು ಆರಾಮಾಗಿ ಚೆನ್ನಾಗಿದ್ದಾರೆ.
ತಂದೆ ಅದು
ತಂದೆ ಹೆಸರು ಕೃಷ್ಣಪ್ಪ ಅಂತ. ಹಾಂ, ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರಪ್ಪ ತಂದೆ. ಹಾಂ, ತಂದೆ ತಾಯಿನ ಸಾಕಲಿಲ್ಲ ಅಂತ ಮಕ್ಕಳ ಕಾಲದಲ್ಲಿ ಇಂಥ ಪುಣ್ಯ ಬರೋರು ಇರ್ತಾರೆ.